ಈಗ N L M project ಅಂದ್ರೆ ನ್ಯಾಷನಲ್ ಲೈವ್ಸ್ಟಾಕ್ ಮಿಷನ್. ಈ ಒಂದು ಯೋಜನೆಯಲ್ಲಿ ಕುರಿ ಆಡು ಸಾಕಾಣಿಕೆ, ಇದಕ್ಕೆ ಐದು ನೂರ ಇಪ್ಪತ್ತೈದು ಕುರಿ ಅಥವಾ ಆಡುಗಳು ಬರುತ್ತೆ. ಅದು ಬಹಳ ವ್ಯಾಲ್ಯೂ ಇದೆ, ಅದರಲ್ಲಿ ವೇಸ್ಟೇಜ್ ಅನ್ನೋದೇ ಇರೋದಿಲ್ಲ. ಐವತ್ತು ಲಕ್ಷದ ಯೋಜನೆಗೆ ಸರ್ಕಾರ ಕೊಡುವಂಥದ್ದು ಇಪ್ಪತ್ತೈದು ಲಕ್ಷ subsidy. Front end subsidy, back end subsidy ಅಂತೇಳಿ ಇದಕ್ಕೆ ಆಡ್ ಮಾಡಿದ್ದಾರೆ. ಇನ್ನು ನೈಂಟಿ ಪರ್ಸೆಂಟ್ ಬ್ಯಾಂಕ್ ಫಂಡಿಂಗ್ ಮಾಡ್ತದೆ. ಅದಕ್ಕೆ ಬ್ಯಾಂಕಿಗೆ ಫ್ರಾಡ್ ಮಾಡಬೇಡಿ, ಮೋಸ ಮಾಡಬೇಡಿ. ಎರಡು ಕೋಟಿ ಅಂದ್ರೆ ಮೈಕ್ರೋನಲ್ಲಿ ಎರಡು ಕೋಟಿ.
ಸರ್, ಇವಾಗ P M E G P ಬಗ್ಗೆ ಹೇಳಿದ್ರಿ, ಇವಾಗ N L M ಬಗ್ಗೆ ಹೇಳಿ ಸರ್.
ಖಂಡಿತವಾಗಿ N L M ಪ್ರಾಜೆಕ್ಟ್ಗೆ ನಾನು ಅದೇನು ಅನ್ನೋದು ಹೇಳ್ತೀನಿ. N L M ಅಂದ್ರೆ ನ್ಯಾಷನಲ್ ಲೈವ್ಸ್ಟಾಕ್ ಮಿಷನ್ ಅಂತ ಹೇಳ್ತೀವಿ. ಇದು ಕೃಷಿಕರಿಗಾಗಿ ಮತ್ತು ರೈತರಿಗಾಗಿ ಇರುವಂತದ್ದು. ಈಗ N L M project ಅಂದ್ರೆ ನ್ಯಾಷನಲ್ ಲೈವ್ಸ್ಟಾಕ್ ಮಿಷನ್, ಇದು ರೈತರಿಗಾಗಿರುವಂತದ್ದು ನಾನು ಆಗ್ಲೇ ಹೇಳಿದೆ. ಈ ಒಂದು ಯೋಜನೆಯಲ್ಲಿ ಕುರಿ ಆಡು ಸಾಕಾಣಿಕೆ ಅಥವಾ ಕೋಳಿ ಸಾಕಾಣಿಕೆ ಅಂತ ಇರುತ್ತೆ. ಇದು ರೈತರಿಗಾಗಿ ವಿಶೇಷವಾಗಿ. ಈ ಒಂದು ಕುರಿ ಆಡು ಸಾಕಾಣಿಕೆಗೆ ಮಿನಿಮಮ್ ಐದು ಎಕರೆ ಲ್ಯಾಂಡು ಅವನ ಮಾಲೀಕಿ ಹೆಸರಿನಲ್ಲಿರಬೇಕು, ಅಥವಾ ಅವನ ಜೊತೆಗಿರುವಂತ, ಅಥವಾ ಒಂದು ಮೂರು ಎಕರೆ ಇವ್ರ ಹೆಸರಲ್ಲೇ ಇನ್ನೊಂದು ಎರಡು ಎಕರೆ ಬೇರೆಯವ್ರ ಹೆಸರಿಗಿದ್ರೆ ಇಬ್ಬರು ಪಾರ್ಟ್ನರ್ಶಿಪ್ ಆಗಿ ಐದು ಎಕರೆನ ಅವ್ರು ತೋರಿಸಬೇಕಾಗುತ್ತೆ ಯೋಜನೆಯಲ್ಲಿ. ಇದಕ್ಕೆ ಐದು ನೂರ ಇಪ್ಪತ್ತೈದು ಕುರಿ ಅಥವಾ ಆಡುಗಳು ಬರುತ್ತೆ. ಐದು ನೂರು ಹೆಣ್ಣು ಕುರಿಗಳು, ಇಪ್ಪತ್ತೈದು ಗಂಡು ಕುರಿಗಳು, ಅಥವಾ ಐದುನೂರು ಹೆಣ್ಣು ಆಡುಗಳು, ಶಿಪ್ ಅಂಡ್ ಗೋಟ್ಸ್ ಅಂತ ಹೇಳ್ತೀವಿ. ಇನ್ನು ಇಪ್ಪತ್ತೈದು ಗಂಡು ಆಡುಗಳಂತೇಳಿ, ಅಂದ್ರೆ ಜನರೇಷನ್ ಇದನ್ನ ಮಾಡೋದಕ್ಕೆ ಅಲ್ಲೊಂದು ಹೈಟೆಕ್ ಶೆಡ್ ಬರುತ್ತೆ. ಅಲ್ಲಿ ಹೈಟೆಕ್ ಶೆಡ್ ನಲ್ಲಿ ಐದುನೂರ ಇಪ್ಪತ್ತೈದು ಕುರಿಗಳನ್ನ ಸಾಕುವ ಒಂದು ಒಳ್ಳೆ ಯೋಜನೆಗೆ ಒಂದು ಕೋಟಿ ಪ್ರಾಜೆಕ್ಟ್ ಇದೆ N L M ನಲ್ಲಿ. ಈ ಒಂದು ಕೋಟಿಗೆ ಐವತ್ತು ಲಕ್ಷ ಸಬ್ಸಿಡಿ ಇದೆ ನೋಡಿ. ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಅಂದ್ರೆ ಅವರ ಒಂದು ಕೋಟಿ ಸಾಲದಲ್ಲಿ ಐವತ್ತು ಲಕ್ಷ ಸಾಲ, ಅರ್ಧ ಸಾಲವನ್ನೇ ಸರ್ಕಾರ ಇವರನ್ನು ತೀರಿಸದಂದ್ರೆ ರೈತರಿಗೆ ಎಷ್ಟು ಅನುಕೂಲ ಆಗ್ತದೆ. ಅದು ಅಲ್ಲದೆ ಕುರಿ ಇದ್ರೂ ಹತ್ತು ಸಾವಿರನೇ, ಸತ್ರು ಹತ್ತು ಸಾವಿರನೇ, ಅದನ್ನ ಕಟ್ ಮಾಡಿ ಮಟನ್ ಮಾಡಿ ಕೊಟ್ರು ಅದಕ್ಕೂ ಹತ್ತು ಸಾವಿರನೇ. ಅದಕ್ಕೆ ಅದಕ್ಕೊಂದು ಏನಾದ್ರೂ ಇನ್ಸಿಡೆಂಟ್ ಆಗಿ ಶಿಡ್ಲು ಬಳಸಾಯ್ತಪ್ಪ ಅಥವಾ ಒಂದು ಏನೋ ಒಂದು ಇನ್ಸಿಡೆಂಟ್ ಆಗಿ ಅದು ಏನೋ ಸತ್ತೋಗ್ಬಿಡ್ತಂದ್ರೆ ಅದಕ್ಕೆ ಇನ್ಸೂರೆನ್ಸ್ ಇರುತ್ತೆ ಹತ್ತು ಸಾವಿರನೇ. ಅಂದ್ರೆ ಅದು ಬಹಳ ವ್ಯಾಲ್ಯೂ ಇದೆ, ಅದರಲ್ಲಿ ವೇಸ್ಟೇಜ್ ಅನ್ನೋದೇ ಇರೋದಿಲ್ಲ. ಕುರಿಯ ಚರ್ಮವು ಕೂಡ ಉಪಯೋಗ ಆಗ್ತದೆ, ಅದರಲ್ಲಿರುವಂಥ ಪ್ರತಿಯೊಂದು ಉಪಯೋಗ ಆಗ್ತದೆ. ಇವತ್ತು ಔಷಧಿಗಳು ಕೂಡ ಅನೇಕ ಅದರಲ್ಲಿ ಭಾಗಗಳನ್ನು ಉಪಯೋಗ ಮಾಡ್ತಾರೆ. ಹೀಗಾಗಿ ಈ ಒಂದು ಕುರಿ ಆಡು ಸಾಕಾಣಿಕೆ ಬಹಳ ಶ್ರೇಷ್ಠವಾದದ್ದಿದೆ. ಅದ್ರ ಜೊತೆಗೆ ಆ ಈ ಒಂದು ಕೋಳಿ ಸಾಕ, ನಾಟಿ ಕೋಳಿ ಸಾಕುವಂಥದ್ದು, ಅದರಲ್ಲಿ ಹನ್ನೊಂದು ನೂರು ಕೋಳಿಗಳಂತೈತಿ, ಒಂದು ಸಾವಿರ ಹೆಣ್ಣು ಕೋಳಿಗಳು, ಒಂದು ನೂರು ತಂದೆ ಕೋಳಿಗಳು, ಅವೆಲ್ಲ ಸೇರಿ ಎಗ್ಗನ್ನು ಇಟ್ಕೊಡ್ತವೆ. ನಡುವೆ ಒಂದು ಸೆಂಟರ್ನಲ್ಲಿ ಒಂದು ಇದು ಇನ್ಕ್ಯುಬೇಟರ್ ಮಷಿನ್ ಬರುತ್ತೆ, ಅದರೊಳಗೆ ಹೀಟ್ ಮಷಿನ್ ಅಂತ ಹೇಳ್ತೀವಿ. ಆ ತತ್ತಿನ ಇಟ್ಟಾಗ ಇಪ್ಪತ್ತು ದಿನಕ್ಕೆ ಅದು ಮರಿಯಾಗಿ ಬರ್ತದೆ. ಅದನ್ನು ಮೂರನೇ ಭಾಗದಲ್ಲಿಟ್ಟು ಅದನ್ನು ದೊಡ್ಡದಾಗಿ ಬೆಳೆಸಿ ಅದನ್ನ ಸೇಲ್ ಮಾಡುವಂಥದ್ದು. ಅಂದ್ರೆ ಮೂರು ಭಾಗ ಬರುತ್ತೆ. ಇದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ನಲ್ಲಿ ಐವತ್ತು ಲಕ್ಷದ ಯೋಜನೆಗೆ ಸರ್ಕಾರ ಕೊಡುವಂಥದ್ದು ಇಪ್ಪತ್ತೈದು ಲಕ್ಷ ಸಬ್ಸಿಡಿ. ಇದು ಕೂಡ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ಅಂದ್ರೆ ಐವತ್ತು ಲಕ್ಷದ ಯೋಜನೆಗೆ ಇಪ್ಪತ್ತೈದು ಲಕ್ಷ ಸಬ್ಸಿಡಿ ಇದೆ. ಮತ್ತೆ ಇದಕ್ಕೆ front end subsidy, back end subsidy ಅಂತೇಳಿ ಇದಕ್ಕೆ ಆಡ್ ಮಾಡಿದ್ದಾರೆ.
ಅಂದ್ರೆ ಏನು ಸರ್?
ಅದನ್ನ ಹೇಳ್ತೀನಿ.
ಫ್ರಂಟ್? ಹಾ.
ಈಗ ನೋಡಿ, ಈ ಎಲ್ಲಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆಗಳಿಗೆ ಒಂದೊಂದಕ್ಕೆ ಬ್ಯಾಕ್ ಎಂಡ್ ಸಬ್ಸಿಡಿಗಳಂತಿರುತ್ತೆ, ಒಂದೊಂದು ಫ್ರಂಟ್ ಎಂಡ್ ಸಬ್ಸಿಡಿಗಳಂತಿರುತ್ತೆ. P M E G P ಯೋಜನೆಗೆ ಫ್ರಂಟ್ ಎಂಡ್ ಸಬ್ಸಿಡಿ ಅಂದ್ರೆ ಮೊದಲೇ ಆ ಒಂದು ಎಷ್ಟು ಭಾಗ ಸಬ್ಸಿಡಿ ಬರಬೇಕಾಗಿದ್ದೋ ಪ್ರೋತ್ಸಾಹಧನ ಬರ್ತದೆ, ನಿಮ್ಮ ಸಾಲದ ಆ ಭಾಗ ತೀರಿಸಿ ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಉಳಿದ ಭಾಗವನ್ನ ನಿಮ್ಮ ಟೆನ್ ಪರ್ಸೆಂಟ್ ಮಾರ್ಜಿನ್ ಮನಿ ನೀವು ಹಾಕಿರ್ತೀರ ಅಂದ್ರೆ ಓನ್ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತೀವಿ, ಅಭ್ಯರ್ಥಿಯ ಪಾಲು ಅಂತೇಳಿ. ಇನ್ನು ನೈಂಟಿ ಪರ್ಸೆಂಟ್ ಬ್ಯಾಂಕ್ ಫಂಡಿಂಗ್ ಮಾಡ್ತದೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನಾವು ಇಪ್ಪತ್ತೈದು ಪರ್ಸೆಂಟು, ಮೂವತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್, ಎಪ್ಪತ್ತೈದು ಪರ್ಸೆಂಟ್ ಆ ಯೋಜನೆ ತಕ್ಕಂತೆ ಎಷ್ಟಿರುತ್ತೋ ಆ ಸಾಲದ ಭಾಗ ತೀರಿಸಿ ಬಿಡ್ತದೆ. ಅದು ಫ್ರಂಟ್ ಎಂಡ್ ಸಬ್ಸಿಡಿ ಅಂದ್ರೆ. ಇನ್ನು ಉಳಿದ ಭಾಗವನ್ನ ಏಳು ವರ್ಷ ಹತ್ತು ವರ್ಷವರೆಗೂ ಆ ಅಭ್ಯರ್ಥಿ ಅದನ್ನ ದುಡಿದು ಸಾಧನೆ ಮಾಡ್ತಾ ಆ ಇ ಎಂ ಐನ ಕರೆಕ್ಟಾಗಿ ಕಟ್ಕೊಂಡು ಹೋಗುವಂಥದ್ದು. ಈ ಮೂಲಕ ನಾನು ಹೇಳ್ತೀನಿ, ಇ ಎಂ ಐನ ಕರೆಕ್ಟಾಗಿ ಕಟ್ಕೊಂಡು ಹೋಗಿ, ನಿಮ್ಮ ಸಿಬಿಲ್ ಚೆನ್ನಾಗಿರ್ತದೆ. ಜೊತೆಗೆ ಬ್ಯಾಂಕರ್ಸ್ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಎಲ್ಲರ ದುಡ್ಡು ಅಲ್ಲಿ ಇಟ್ಟಿರುವಂಥದ್ದು ನಿಮಗೆ ಎತ್ತಿ ಕೊಟ್ಟಿರ್ತಾರೆ, ಫಂಡನ್ನು ಮಾಡಿರ್ತಾರೆ. ನೀವು ಒಂದು ವೇಳೆ ಕರೆಕ್ಟಾಗಿ ತುಂಬಿಕೊಂಡು ಹೋದರೆ ಮತ್ತೆ ಮುಂದಿನ ವರ್ಷಕ್ಕೆ ಅಪ್ ಅನೇಕರ ಅಪ್ಲಿಕೇಶನ್ ಹಾಕಿದಾಗ ಅಭ್ಯರ್ಥಿಗೆ ಮತ್ತೊಂದು ಹತ್ತು ಜನ, ನೂರು ಜನ, ಸಾವಿರ ಜನ ವಿದ್ಯಾರ್ಥಿ ಅಭ್ಯರ್ಥಿಗಳಿಗೆ, ಫಲಾನುಭವಿಗಳಿಗೆ ಮತ್ತೆ ಅವ್ರಿಗೆ ಫಂಡಿಂಗ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಹಾ,
ಅದಕ್ಕೆ ಬ್ಯಾಂಕಿಗೆ ಫ್ರಾಡ್ ಮಾಡಬೇಡಿ, ಮೋಸ ಮಾಡಬೇಡಿ, ಬ್ಯಾಂಕ್ನಿಂದ ತಪ್ಪಿಸ್ಕೊಂಡು ಹೋಗಬೇಡಿ.
ಹೌದು ಹೌದು
ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ವ್ಯವಹಾರಗಳನ್ನು ಮಾಡಿ, ನಿಮಗೆ ಬಹಳ ಒಳ್ಳೇದಾಗುತ್ತೆ. ಅವ್ರು ಸಪೋರ್ಟ್ ಮಾಡ್ತಾರೆ. ಒಂದು ವೇಳೆ ಬ್ಯಾಂಕರ್ಸ್ಗೆ ಹೇಳಬೇಕಾ, ನಾವಿದ್ದೀವಿ, ನಾವು ಹೇಳ್ತೀವಿ, ಅವ್ರಿಗೂ ಹೇಳ್ತೀವಿ, ತಿಳಿಸಿ ಹೇಳ್ತೀವಿ, ಆ ಯೋಜನೆ ಕುರಿತಾಗಿ ಹೇಳ್ತೀವಿ, ಮನವರಿಕೆ ಮಾಡಿಕೊಡ್ತೀವಿ. ಹಾಗೇನೆ ನೀವು ನಮ್ಮನ್ನು ಸಂಪರ್ಕಿಸಿದ್ರೆ ಖಂಡಿತವಾಗಿ ನಿಮಗೂ ಆ ಯೋಜನೆ ಕುರಿತಾಗಿ ಸರಿಯಾದ ಮಾರ್ಗದರ್ಶನ ಮಾಡ್ತೀವಿ. ಅದನ್ನು ಹೇಗೆ ಪ್ರಾಸೆಸ್ ಮಾಡಬೇಕು ಅಂತ ಹೇಳ್ತೀವಿ, ಆ ಯೋಜನೆಗೆ ಏನೇನು ಅನುಕೂಲಗಳಿದೆ ಹೇಳ್ತೀವಿ, ಆ ಯೋಜನೆಯನ್ನು ಹೇಗೆ ಅನುಷ್ಠಾನ ಮಾಡ್ಕೋಬೇಕು, ಅದರಲ್ಲಿ ಹೇಗೆ ಅಭಿವೃದ್ಧಿ ಆಗಬೇಕು ಮತ್ತು ಆ ಅಭಿವೃದ್ಧಿ ಆದ ನಂತರ ನೀವು ನಿಮ್ಮ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ ಕಳಕಳಿಗೆ ಏನೇನು ಅನ್ನುವಂಥದ್ದು ಕೂಡ ಕಲಿಸ್ಕೊಡ್ತೀವಿ. How to grow, ಈ ನಿಮ್ಮ ಯೋಜನೆಯಲ್ಲಿ, ನಿಮ್ಮ ಈ ಒಂದು ಕಂಪನಿಯಲ್ಲಿ, ಒಂದು ಇಂಡಸ್ಟ್ರಿನಲ್ಲಿ ನೀವು ಹೇಗೆ ಬೆಳೆದು ಒಂದು ಸಾಧಕರಾಗಬೇಕು ಅನ್ನೋದು ಕಲಿಸ್ಕೊಡ್ತೀವಿ. ಅಂದರೆ ಒಂದು ಪ್ರೇರಣಾ ಉಪನ್ಯಾಸ ಕೊಡ್ತೀವಿ. ಉಪ್ ಜೊತೆಗೆ ಯೋಜನೆ ಕುರಿತಾಯ್ತು, ಅವನು ಮಾರ್ಕೆಟಬಿಲಿಟಿ ಎಲ್ಲಿದೆ, ಮಾರ್ಕೆಟಿಂಗ್ ಎಲ್ಲೆಲ್ಲಿದೆ, ಆಮೇಲೆ ಒಂದು ಪ್ಯಾಕಿಂಗ್ ಪ್ಯಾಕಿಂಗ್ ಸಿಸ್ಟಮ್ ಅಂತ ಹೇಳ್ತೀವಿ.
ಹೌದು.
ಅದಕ್ಕೆ ಒಂದು ಸಿಸ್ಟಮ್ ಅಂದ್ರೆ ಪ್ಯಾಕಿಂಗ್ ಅಂದ್ರೆ ಒಂದು ಪ್ರಾಡಕ್ಟ್ ತಯಾರು ಮಾಡ್ತೀರಿ, ಅದನ್ನ ಕೈನಲ್ಲೇ ಕೊಡೋಕ್ಕಲ್ಲ, ಅದಕ್ಕೊಂದು ಪ್ಯಾಕಿಂಗ್ ಮಾಡಲೇಬೇಕಾಗುತ್ತೆ. ಆ ಪ್ಯಾಕಿಂಗ್ ಹೇಗಿರಬೇಕು, ಆ ಪ್ಯಾಕಿಂಗಿಗೆ ಒಂದು ಡಿಸೈನ್ ಹೇಗಿರಬೇಕು, ಅದಕ್ಕೊಂದು ಲೋಗೋ ಹೇಗಿರಬೇಕು, ಟೈಟಲ್ ಹೇಗಿರಬೇಕು, ಅದನ್ನು ಡಿಸೈನರ್ ಅಂತ ಹೇಳ್ತೀವಿ, ಗ್ರಾಫಿಕ್ ಡಿಸೈನರ್ ಅಂತ ಹೇಳ್ತೀವಿ.
ಹ್ಮ್
ಅವ್ರ ಹತ್ರ ನಾವು ಕಳಿಸ್ಕೊಡ್ತೀವಿ, ಅವ್ರು ಡಿಸೈನ್ ಮಾಡ್ಕೊಡ್ತಾರೆ. ಆಮೇಲೆ ಪ್ರಿಂಟರ್ಸ್ ಇರ್ತಾರೆ, ಸಿ ಎಂ ವೈ ಕೆ ಅಂತೇಳಿ, cyan magenta yellow black, ನಾಲ್ಕು ಕಲರ್ ಮೂಲಕವಾಗಿ ಪ್ರಾಡಕ್ಟ್ಗಳು ಲೇಬಲ್ಸ್ಗಳಾಗಲಿ ಅಥವಾ ಪ್ರಾಡಕ್ಟ್ ಪ್ಯಾಕೆಟ್ಗಳಾಗಲಿ, ಸ್ಟ್ಯಾಂಡಿ ಪೌಚ್ಗಳಾಗಲಿ, ಅದಕ್ಕೆ ಏನು ಬೇಕು ಎಂಥದನ್ನ ತಯಾರು ಮಾಡಿ ಸಿದ್ಧಪಡಿಸಿ ಅದನ್ನು ರೆಡಿ ಮಾಡಿಕೊಡುವಂಥ ಪ್ರಿಂಟಿಂಗ್ ಯೂನಿಟ್ಗಳಿರ್ತದೆ. ಅದನ್ನು ಕೂಡ ನಿಮ್ಗೆ ಅಡ್ರೆಸ್ಗಳನ್ನು ಹೇಳ್ಕೊಡ್ತೀವಿ, ನಿಮಗೆ ಅಲ್ಲಿ ಕಳಿಸ್ಕೊಡ್ತೀವಿ. ನಮ್ಮ ಬೆನಿಫಿಷರಿಯಪ್ಪ ಸರ್ಕಾರ ಯೋಜನಾ ಫಲಾನುಭವಿ ಇದ್ದಾರೆ, ಸ್ವಲ್ಪ ಅವ್ರಿಗೆ ನೋಡಿ, ಸ್ವಲ್ಪ ಅವ್ರಿಗೂ ಸ್ವಲ್ಪ ಕನ್ಸೆಷನ್ ಕೊಡಿ, ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿ ಅಂತ ಕೂಡ ನಿಮ್ಮ ಪರವಾಗಿ ನಾವು ಹೇಳ್ತೀವಿ. ಅದು ಅಲ್ಲದೆ ಅದರೊಳಗೆ ಇನ್ನೊಂದು ಏನು ಬರುತ್ತೆ ಅಂದರೆ ಒಂದು ಜಿ ಅಂತ ಬರುತ್ತೆ, ಒಂದು ಎಸ್ ಅಂತ ಬರುತ್ತೆ, ಒಂದು ಪಿ ಅಂತ ಬರುತ್ತೆ. ಜಿ ಪಿ ಎಸ್ ಅಂತಂದ್ರೆ ಇದು ಸಿ ಎಂ ಹಾಕಿ ಅಂದ್ರೆ cyan magenta yellow black ಕಲರ್ಗಳಲ್ಲಿ ಅದು ಎರಡು ನೂರ ಹದಿನಾರು ಮಿಲಿಯನ್ ಕಲರ್ಗಳಾಗಿ ಟೂ ಹಂಡ್ರೆಡ್ ಸಿಕ್ಸ್ಟೀನ್ ಮಿಲಿಯನ್ ನೋಡಿ, ಇರೋದು ನಾಲ್ಕು ಕಲರು, C M Y K cyan magenta yellow black, ಈ ನಾಲ್ಕು ಕಲರ್ಗಳನ್ನು ಕ್ರೋಢೀಕರಿಸಿದಾಗ ಅದೇನಾಗ್ತದೆ, ಎರಡು ನೂರ ಹದಿನಾರು ಮಿಲಿಯನ್ ಕಲರ್ಗಳಾಗಿ ಸುಂದರವಾದಂಥ ಒಂದು ಮಲ್ಟಿ ಕಲರ್ ಪ್ರಿಂಟ್ ಆಗಿ ಬರ್ತದೆ.
ಹ್ಮ್ ಹೌದು. ಹ್ಮ್
ಇದ್ರ ಜೊತೆಗೆ ಒಂದೇನು ಹೈಲೈಟ್ ಮಾಡಬೇಕಿದೆ, ಗೋಲ್ಡ್ ಒಂದು ಅಲ್ಲಿ ಬರಬೇಕು, ಗೋಲ್ಡ್ ಲೆಟರ್ಸ್ ಬರ್ಬೇಕು. ನನಗೆ ಜಿ ಓ ಎಲ್ ಡಿ ಅಂತಿದೆ ಸರ್, ಆ ಗೋಲ್ಡ್ ಅಂತ ಬರಬೇಕು ಅಂತಂದ್ರೆ ಪ್ರೀಮಿಯಂ ಅಂತಿದೆ, ಅದು ಸಿಲ್ವರ್ ಕಲರ್ನಲ್ಲಿ ಬರ್ಬೇಕಂದ್ರೆ ಜಿ ಅಂದ್ರೆ ಗೋಲ್ಡ್ ಕಲರ್ ಅಂತ ಅದು ಹಾಕಿ ಕೊಡ್ತಾರೆ ಸ್ಪೆಷಲ್ ಆಗಿ. ಪಿ ಅಂದ್ರೆ ಪರ್ಲ್ ಕಲರ್ ಅಂತ ಹೇಳ್ತೀವಿ. ಎಸ್ ಅಂದ್ರೆ ಸಿಲ್ವರ್ ಕಲರ್, ಅಂದ್ರೆ ಸಿಲ್ವರ್ ಕಲರ್ನಲ್ಲಿ ಹಾಕಿ ಅಂದ್ರೆ ಸ್ಪೆಷಲ್ ಕಲರ್ ಅಂತ ಹೇಳ್ತೀವಿ ಅದಕ್ಕೆ. ಎಂಟು ಕಲರ್ಗಳಲ್ಲಿ ಅದಕ್ಕೊಂದು ಸಿಲಿಂಡರ್ಗಳಾಗ್ತದೆ, ಆಮೇಲೆ ಡಿಸೈನ್ ಆಗ್ತದೆ, ಪ್ಯಾಕಿಂಗ್ ರೋಲ್ಗಳನ್ನು ಮಾಡಿಕೊಡ್ತಾರೆ. ಅದಕ್ಕೊಂದು ಪ್ಯಾಕಿಂಗ್ ಮಷಿನ್ ಇರುತ್ತೆ, ಅದ್ರೊಳಗೆ ಹಾಕಿ ನಿಮ್ಮ ಪ್ರಾಡಕ್ಟ್ ಅದ್ರೊಳಗೆ ಹೋಗ್ತದೆ. ಎಷ್ಟು ನೀವು ಗ್ರಾಮನ್ನು ಅದಕ್ಕೆ ಅಡ್ಜಸ್ಟ್ ಮಾಡ್ತೀರಿ ಅಷ್ಟು ಗ್ರಾಮ್ ಬೀಳುತ್ತೆ. ಅದಕ್ಕೆ ಎಮ್ ಆರ್ ಪಿ ಪ್ರಿಂಟ್ ಆಗುತ್ತೆ, ಬ್ಯಾಚ್ ಕೋಡ್ ಎಲ್ಲ ಪ್ರಿಂಟ್ ಆಗುತ್ತೆ, ಪ್ಯಾಕೆಟ್ ಆಗಿ ಕೆಳಗಡೆ ಬರುತ್ತೆ. ಆ ಪ್ಯಾಕೆಟನ್ನು ಚೆನ್ನಾಗಿ ಪ್ಯಾಕ್ ಮಾಡಿ ಬಾಕ್ಸ್ನೊಳಗೆ ನೀವು ಮಾರ್ಕೆಟಿಗೆ ಬಿಡುವಂಥದ್ದು, ಅದನ್ನು ಕೂಡ ಹೇಳ್ಕೊಡ್ತೇನೆ.
ಹೌದು. ಹ್ಮ್.
ಈ ಒಂದು ಎನ್ ಎಲ್ ಎಂ ಪ್ರಾಜೆಕ್ಟ್ ಕೂಡ ಬಹಳಷ್ಟು ಅದ್ಭುತವಾಗಿದೆ. ರೈತರಿಗಾಗಿ ಬಹಳಷ್ಟು ಯೋಜನೆಗಳಿದ್ದಾವೆ. ಅದನ್ನು ಬರೋ ದಿವಸಗಳಲ್ಲಿ ಇನ್ನೂ ಸಾಕಷ್ಟು ಯೋಜನೆಗಳಿದೆ. ಎ ಐ ಎಫ್ ಯೋಜನೆ ಇದೆ, ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತಿದೆ. ಅದನ್ನು ಕೂಡ ಬರೋ ದಿವಸಗಳಲ್ಲಿ ನಾನು ನಮ್ಮ ನಿಮ್ಮ ಪ್ರೇಕ್ಷಕರಿಗೆ ನಾನು ಹೇಳ್ಕೊಡ್ತೀನಿ, ನಿಮ್ಮ ನನ್ನ ಕರ್ನಾಟಕ ಸಹೋದರ ಸಹೋದರಿಗೆ. ಅದ್ರ ಜೊತೆಗೆ ಎ ಎಮ್ ಅನ್ನೋ ಒಂದು ಪ್ರಾಜೆಕ್ಟ್ ಇದೆ, ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋದು ನಬಾರ್ಡ್ ಯೋಜನೆ.
ಹ್ಮ್.
ಅದರಲ್ಲಿ ಕೂಡ ರೈತರಿಗೆ ಯಾವ ರೀತಿ ಉಪಯೋಗಗಳಿದೆ ಅದನ್ನು ಕೂಡ ನಾನು ಬರೋ ದಿವಸ ಹಂಚಿಕೊಡ್ತೇನೆ. ಮುಖ್ಯವಾಗಿ ಇಲ್ಲೊಂದು C G T M S C ವಿಷಯವಾಗಿ ನಾನು ಹೇಳಲೇಬೇಕು.
ಹೌದು ಹೌದು.
ತಾವಾಗಲೇ ಕೇಳ್ತಾ ಇದ್ರಿ, C G T M S ಅಂದ್ರೆ ಏನು?
ಹಾ.
Credit guarantee trust fund for M S C ಅಂತ ಹೇಳಿ.
Okay.
Credit guarantee trust fund for for ಅಂದ್ರೆ ಎಂ ಎಸ್ ಸಿ ಅಥವಾ ಎಸ್ ಎಂ ಇಗಳಿಗೆ.
M
ಅಂದ್ರೆ ಈ ಮೈಕ್ರೋ ಸ್ಮಾಲ್ ಮೀಡಿಯಂನಲ್ಲಿ ಯಾರು ಉದ್ಯಮಿಗಳಿದಾರೋ, ಅಂದ್ರೆ ಕಿರು ಮತ್ತು ಸ್ಮಾಲ್ ಮತ್ತು ಮೀಡಿಯಂನಲ್ಲಿ ಯಾರು ಉದ್ಯಮಿಗಳಾಗಿ ಬರ್ತಿದಾರೋ ಈ ಒಂದು ಕ್ಯಾಟಗರಿಗಳಿಗೆ ಅವ್ರು ಏನ್ ಮಾಡ್ತಾರೆ, C G T M S C cover ಮಾಡುವಂಥದ್ದು.
ಹ್ಮ್.
ಬ್ಯಾಂಕರ್ಸ್ ಇದನ್ನೇ ಕವರ್ ಮಾಡ್ತಾರೆ. ನಾವು ಕೂಡ ಲೆಟರ್ನಲ್ಲಿ ಅಥವಾ ನಾವು ಹೇಳ್ತೀವಿ ಬ್ಯಾಂಕರ್ಸಿಗೆ ಅಥವಾ ಲೆಟರ್ನಲ್ಲಿ ಮೆನ್ಷನ್ ಮಾಡ್ತೀವಿ, C G T M S C cover ಮಾಡಿಕೊಂಡು ಈ ಯೋಜನೆಯನ್ನ ನೀವು ಫಂಡ್ ಮಾಡಿ ಅಂತೇಳಿ ಬ್ಯಾಂಕರ್ಸ್ ಕೂಡ ಆಲ್ರೆಡಿ ನಾವು ಅವರ ತರಬೇತಿಗಳನ್ನು ಕೊಡುವಾಗ ಹೇಳ್ತೀವಿ. C G T M S ಅಂದ್ರೆ ಏನು, ಒಂದು ಈಗ ನೀವು ಕಾರ್ ತಗೊಳ್ತೀರಿ, ಒಂದು ಬೈಕ್ ತಗೊಳ್ತೀರಿ, ಅದಕ್ಕೊಂದು ಇನ್ಶೂರೆನ್ಸ್ ಮಾಡ್ಸಿರಲ್ವಾ?
ಹ್ಮ್. ಹೌದು.
ಅಂದ್ರೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಕವರ್ ಆಗಬೇಕು ಅನ್ನೋದಕ್ಕೆ, ನೈಂಟಿ ಪರ್ಸೆಂಟ್ ಕವರ್ ಆಗೋದಕ್ಕೆ ಒಂದು ಕಾರ್ಗೆ ಇನ್ಶೂರೆನ್ಸ್ ಮಾಡ್ತೀರಿ ಅಥವಾ ಒಂದು ಟೂ ವೀಲರ್ಗೆ ಇನ್ಶೂರೆನ್ಸ್ ಮಾಡ್ತೀರಿ.
ಹ್ಮ್.
ಹಾಗೇನೆ C G T M S ಅಂದ್ರೆ ಏನು, ಒಂದು ಉದ್ಯಮ, ಒಂದು ಇಂಡಸ್ಟ್ರಿಗೆ ಅದು ಒಂದು ಇನ್ಶೂರೆನ್ಸ್ ಇದ್ದ ಹಾಗೆ. ಅದಕ್ಕೊಂದು ಪ್ರೀಮಿಯಂ ಬರುತ್ತೆ ವರ್ಷ ವರ್ಷ, ನಿಮ್ಮ ತಿಂಗಳ ತಿಂಗಳ ಕಟ್ಟುವಂಥ ಇ ಎಮ್ ಐ ಜೊತೆಗೆ ವರ್ಷಕ್ಕೊಂದು ಒಂದು ಇ ಎಮ್ ಐ ಒಂದು ಪ್ರೀಮಿಯಂ ಬರುತ್ತೆ. ಅದೇನಂತಂದ್ರೆ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ. ಅಂದ್ರೆ ಬ್ಯಾಂಕರ್ಸ್ ಈಗ ಕೋಟಿಗಟ್ಟಲೆ ದುಡ್ಡು ಹಾಕಿರ್ತಾರೆ, ಅದೇನಾದ್ರೂ ಆಯ್ತಪ್ಪ, ಎನ್ ಪಿ ಆಯ್ತು, ಅಥವಾ ಏನೋ ಫ್ಲಡ್ ಬಂತು, ಅಥವಾ ಒಂದು ಬೆಂಕಿ ಹತ್ಕೊಂಡು ಸುಟ್ಟೋಗ್ಬಿಡ್ತು, ಅಥವಾ ಲೈಟನಿಂಗ್ ಆಯ್ತು, ಏನೋ ಒಂದು ಆಗ್ಬಿಡ್ತಪ್ಪ ಅಂದ್ರೆ ಇನ್ಸಿಡೆಂಟ್ ಆಗಿ ಅದೊಂದು ಸ್ಪಾಯ್ಲ್ ಆಗ್ಬಿಟ್ರೆ ಅವಾಗ ಅದು ಲಾಸ್ ಆಗ್ಬಿಡುತ್ತೆ ಬ್ಯಾಂಕಿಗೆ.
ಹೌದು. ಹ್ಮ್. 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 ಹೌದು. ಹ್ಮ್.
ಅದಕ್ಕೆ ಈ C G T M S C cover ಮಾಡೋದ್ರಿಂದ ಏನಾಗುತ್ತೆ, ಆ ಒಂದು C G T M S ಅಂದ್ರೆ ಕ್ರೆಡಿಟ್ ಗ್ಯಾರಂಟಿ ಟ್ರಸ್ಟ್ ಫಂಡ್ ಏನಿದೆ ಗೌರ್ಮೆಂಟ್ ಆಫ್ ಇಂಡಿಯಾ, ಇದು ಒಂದು ಅವರ ಅಧೀನದಲ್ಲಿರುವಂಥ ಸಂಸ್ಥೆ.
ಹ್ಮ್.
ಆ ಫಂಡ್ ಅನ್ನ ಆ ಲುಕ್ಷಾನ್ ಅಥವಾ ಲಾಸ್ ಅಂತ ಹೇಳ್ತೀವಿ, ಬ್ಯಾಂಕಿನ ಲಾಸ್ ಅನ್ನ ತುಂಬಿಕೊಡ್ತದೆ.
ಹ್ಮ್. ಹೌದು ಹೌದು.
ಈಗ ಬ್ಯಾಂಕು ಸೇಫ್ ಆಯ್ತು ಅಂದ್ರೆ ಬ್ಯಾಂಕಿಗೆ ಜೀರೋ ರಿಸ್ಕ್ ಪ್ರಾಜೆಕ್ಟ್ ಅಂದಂಗೆ.
ಹ್ಮ್. ಹ್ಮ್.
C G T M S C cover ಮಾಡಿಬಿಟ್ರೆ ಬ್ಯಾಂಕಿಗೆ ಜೀರೋ ರಿಸ್ಕ್ ಪ್ರಾಜೆಕ್ಟ್ ಅಂದ್ರೆ ಯಾವುದೇ ರಿಸ್ಕ್ ಇಲ್ಲದಂತ ಪ್ರಾಜೆಕ್ಟ್ ಇದ್ದಾಗ. ಇದರಲ್ಲಿ ಸ್ಲ್ಯಾಬ್ ಮಾಡಿದ್ದಾರೆ, ಮೂರು ಸ್ಲ್ಯಾಬ್ಗಳನ್ನು.
ಹ್ಮ್.
ಒಂದು ಇದು ಮೈಕ್ರೋಗೆ ಎರಡು ಕೋಟಿ, ಸ್ಮಾಲಿಗೆ ಐದು ಕೋಟಿ, ಆಮೇಲೆ ಮೀಡಿಯಂಗೆ ಹತ್ತು ಕೋಟಿವರೆಗೂ ನೀವು ಯಾವುದೇ ಕೊಲೆಟ್ರಲ್ ಕೊಡಬೇಕಾಗಿಲ್ಲ.
ಈಗ ಶ್ಯೂರಿಟಿ ಕೊಡಬೇಕಾಗಲ್ಲ, ಸೆಕ್ಯೂರಿಟಿ ಕೊಡಬೇಕು. ಒಳ್ಳೆ ನಿಮಗೆ ಸಿಬಿಲ್ ರಿಪೋರ್ಟ್ ಇದೆ, ಬ್ಯಾಂಕ್ನೊಳಗೆ ಒಳ್ಳೆ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀರಿ, ನಿಮ್ಮ ಆಟಿಟ್ಯೂಡ್, ನಿಮ್ಮ ಡ್ರೆಸ್ಸಿಂಗ್ ಆ್ಯಂಡ್ ಆ ಯೋಜನೆ ಕುರಿತಾಗಿ ಒಳ್ಳೆ ನಿಮಗೊಂದು ನಾಲೆಜ್ ಇದೆ, ಇಷ್ಟೆಲ್ಲವನ್ನು ಕ್ರೋಢೀಕರಿಸಿ ಹತ್ತಕ್ಕೆ ಹತ್ತು ಮಾರ್ಕ್ಸ್ ಅವ್ರು ಕೊಟ್ಕೊಂಡಾಗ ನಿಮ್ಮ ಈ ಯೋಜನೆ ಒಂದು ವೇಳೆ C G T M S C cover ಮಾಡಿದರೆ ಖಂಡಿತವಾಗಿ ಇದರೊಳಗೆ ಎರಡು ಕೋಟಿ ಅಂದರೆ ಮೈಕ್ರೋನಲ್ಲಿ ಎರಡು ಕೋಟಿ ಅಂದರೆ ಕಿರು ಏನು ಸ ಒಂದು ಉತ್ಪಾದನೆ ಘಟಕ ಇದ್ದರೆ ಎರಡು ಕೋಟಿವರೆಗೂ ನಿಮಗೆ ಯಾವುದೇ ರೀತಿ ಬ್ಯಾಂಕಿಗೆ ಕೊಲೆಟ್ರಾಲ್ ಶ್ಯೂರಿಟಿ ಸೆಕ್ಯೂರಿಟಿ ಕೊಡಬೇಕಾಗಿಲ್ಲ, ಅದು ಕವರ್ ಮಾಡ್ಕೊಂಡ್ಬಿಡುತ್ತೆ.
ಓಕೆ.
ಇನ್ನು ಸ್ಮಾಲ್ನಲ್ಲಿ ಐದು ಕೋಟಿವರೆಗೂ ಅದು ಕವರ್ ಮಾಡ್ಕೊಳ್ಳುತ್ತೆ. ಇನ್ನು ಮೀಡಿಯಂನಲ್ಲಿ ಹತ್ತು ಕೋಟಿವರೆಗೂ ನಿಮ್ಗೆ ಆ ಒಂದು ಪ್ರಾಜೆಕ್ಟು ನಿಮಗೆ C G T M S C cover ಆಗುತ್ತೆ. ಹೀಗೆ ಬ್ಯಾಂಕಿಗೂ ಕೂಡ ಸೇಫ್ಟಿ ಆಗುತ್ತೆ. ಅದ್ರ ಜೊತೆಗೆ ನಾನು ಹೇಳೋದಂದ್ರೆ ಈ ಒಂದು C G T M S C ಅವ್ರು ಕವರ್ ಮಾಡ್ಕೊಂಡ್ರು ಬ್ಯಾಂಕಿಗೆ ಸೇಫ್ ಆಯಿತು. ಈಗ ನೀವು ಅಲ್ಲಿ ನಡುವೆ ನಡುವೆ ಹೋಗಿ ನಿಂತ್ಕೊಂಡು ಅಲ್ಲಿಂದ ಮತ್ತೆ ವಾಪಸ್ ಜೀರೋಗೆ ಬರಬಾರ್ದು. ಈಗ ಎಂಟು ಒಂಬತ್ತು ಅಂಕಿಗೆ ಹೋದವರು ಜೀರೋಗೆ ಬರಬಾರ್ದು. ಅದಕ್ಕೆ ಏನು ಮಾಡ್ಬೇಕಂದ್ರೆ ನೀವು ಒಂದು ಜಿ ಐ ಸಿ ಮಾಡಿಸಿ, ಅಲ್ಲಿ ಏನು ಎಷ್ಟು ಒಂದು ಪ್ರೀಮಿಯಂ ಇರುತ್ತೋ ಅಷ್ಟೇ ಪ್ರೀಮಿಯಂ ಅನ್ನು ತುಂಬಿ ಒಂದು ಜಿ ಐ ಸಿ ಅಂದ್ರೆ ಜನರಲ್ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸು ಮನುಷ್ಯನಿಗೆ ಮನುಷ್ಯನಿಗೆ ಏನಾದ್ರೂ ಆದ್ರೆ ಅವ್ರ ಕುಟುಂಬದವ್ರಿಗೆ ಬರುವಂಥದ್ದು ಎಲ್ I C.
ಹ್ಮ್. ಹ್ಮ್.
ಇದು ಜಿ ಐ ಸಿ ಅಂದ್ರೆ ಜನರಲ್ ಇನ್ಶೂರೆನ್ಸ್.
ಹ್ಮ್.
ಈ ಜನರಲ್ ಇನ್ಶೂರೆನ್ಸ್ ಯಾಕಂದ್ರೆ ಇನ್ಸ್ಟ್ರೂಮೆಂಟ್ಗಳಿಗೆ, ಮಷಿನ್ಗಳಿಗೆ ಮತ್ತು ವಾಹನಗಳಿಗೆ, ಆಮೇಲೆ ಪ್ರಾಡಕ್ಟ್ಗಳಿಗೆ, ಇದಕ್ಕೆಲ್ಲದಕ್ಕೂ ಇರ್ತದೆ. ಅಥವಾ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರ್ತಾರೆ, ಇಲ್ಲಿಂದ ಒಂದು ಏನೋ ಒಂದು ಮಷೀನನ್ನು ಅಥವಾ ಏನೋ ಒಂದು ಪ್ರಾಡಕ್ಟನ್ನು ಬೇರೆ ದೇಶಕ್ಕೆ ಅಥವಾ ಬೇರೆ ಒಂದು ಸ್ಥಳಕ್ಕೆ ಇಲ್ಲಿಂದ ಮಾಡ್ತಾ ಇರ್ತೀರಿ, ಅದಕ್ಕೆ ಟ್ರಾನ್ಸ್ಪೋರ್ಟ್ ಇನ್ಶೂರೆನ್ಸ್ ಅಂತ ಹೇಳ್ತಾರೆ. ಅದು ಜಿ ಐ ಸಿನಲ್ಲೇ ಬರುತ್ತೆ. ಅಂದರೆ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಯಿತು, ಬಿದ್ದು ಹೋಗ್ಬಿಡ್ತು, ಅದೆಲ್ಲ ಲಾಸ್ ಆಯಿತು, ವೇಸ್ಟ್ ಆಯಿತು, ಅಲ್ಲೇನೋ ಬೆಂಕಿ ಹತ್ಕೊಂಡ್ಬಿಡ್ತಂದ್ರೆ ಅದಕ್ಕೆ ಇನ್ಶೂರೆನ್ಸ್ ಕ್ಲೇಮ್ ಆಗ್ತದೆ.
ಹೌದು. ಹ್ಮ್.
ಹಾಗೇನೆ ನಿಮ್ಮ ಒಂದು ಇಂಡಸ್ಟ್ರಿ ಏನಿದೆ ಅಲ್ವಾ, ಈ ಇಂಡಸ್ಟ್ರಿ ಒಂದು ಸೆಕ್ಯೂರ್ ಆದಾಗೆ, ಸೆಕ್ಯೂರ್ಡ್ ಅಂದ್ರೇನು, ಅದಕ್ಕೊಂದು ಸೇಫ್ ಹಾಗೆ, ಸೇಫ್ ಮೋಡ್ನಲ್ಲಿದ್ದ ಹಾಗೆ.
ಹ್ಮ್. ಹ್ಮ್.
ಅದಕ್ಕೆ ಈ C G T M S C ಬಹಳ ಮಹತ್ವಪೂರ್ಣವಾದದ್ದು. ಇದು ಬಹಳ ಒಳ್ಳೆಯ ಪಾತ್ರವನ್ನು ವಹಿಸ್ತದೆ. ಬ್ಯಾಂಕ್ ಕೂಡ ಸೇಫ್ ಆಗಬೇಕು, ಈ ಕಡೆ ನಿಮ್ಮ ಏನು ಉದ್ಯಮಿ ಇದಾರೋ ಅವ್ರಿಗೂ ಕೂಡ ಸೇಫ್ ಆಗೋದಕ್ಕೆ ನಿಮಗೊಂದು ಬಹಳ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೆ ಈ C G T M S C ಜೊತೆಗೆ ಇನ್ನೊಂದು ಪ್ರೀಮಿಯಮನ್ನು ನೀವು ತುಂಬಿ ಜಿ ಐ ಸಿಯನ್ನು ಮಾಡ್ಕೊಳ್ಳಿ. ಅದಕ್ಕೆ ನಿಮಗೆ ನೀವು ಕೂಡ ಸೇಫ್ ಆಗ್ತೀರಿ, ನಿಮಗೂ ಒಂದು ಕ್ಲೇಮ್ ಆಗುತ್ತೆ, ಆ ಬ್ಯಾಂಕರ್ಸಿಗೆ C G T M S C cover ಆಗುತ್ತೆ. ಹೀಗಾಗಿ ಎರಡೂ ಭಾಗದಲ್ಲಿ ನೋಡುವಾಗ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲದಂಗೆ ಆಗುತ್ತೆ.